ರಾತ್ರಿಯೆಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ರೂ ಬೆಳಿಗ್ಗೆ ಎದ್ದಾಗ ಫ್ರೆಶ್ ಆಗಿ ಅನ್ಸೋದೇ ಇಲ್ಲ ಅಲ್ವಾ? ದಿನವಿಡೀ ಸುಸ್ತು ಸುಸ್ತು ಸುಸ್ತು, ಯಾಕೋ ಏನೋ ಬಾಡಿಲಿ ಎನರ್ಜಿನೇ ಇಲ್ಲದಾಗೆ ಫೀಲ್ ಆಗತ್ತಾ? ಹೌದು ಅಂದ್ರೆ ಹುಷಾರ್, ಇದು ಮೊದಲನೇ ಸಿಗ್ನಲ್ ಆಗಿರಬಹುದು.
ಆ ಸುಸ್ತಿನ ಜೊತೆಗೆ ಇನ್ನೂ ಕೆಲವು ವಿಚಿತ್ರವಾದ ಅನುಭವಗಳಾಗಬಹುದು. ಅಂದ್ರೆ ಕೈಕಾಲುಗಳಲ್ಲಿ ಜುಮ್ ಅಂತ ಸೂಜಿ ಚುಚ್ಚಿದ ಹಾಗೆ ಅನ್ಸೋದು, ಇಲ್ಲಾಂದ್ರೆ ಮರಗಟ್ಟಿದ ಹಾಗೆ ಆಗೋದು. ಇದನ್ನೆಲ್ಲ ನಾವು ಸಾಮಾನ್ಯವಾಗಿ ಅಯ್ಯೋ ಏನೋ ಚಿಕ್ಕದು ಅಂತ ಸುಮ್ನಾಗ್ಬಿಡ್ತೀವಿ. ಆದ್ರೆ ಇದೊಂದು ತುಂಬಾ ಇಂಪಾರ್ಟೆಂಟ್ ಸುಳಿವು.
ಇನ್ನು ಮೆಮರಿ ಪ್ರಾಬ್ಲಮ್ಸ್, ಏನಾದ್ರೂ ನೆನ್ಪಿಟ್ಕೊಳ್ಳೋಕೆ ತುಂಬಾ ಕಷ್ಟ ಆಗ್ತಿದ್ಯಾ? ಅಥವಾ ತಲೆಯಲ್ಲಿ ಏನೋ ಒಂದ್ ರೀತಿ ಮಂಜು ಕವಿದಾಗೆ, ಯೋಚನೆಗಳೆಲ್ಲ ಕ್ಲಿಯರ್ ಆಗಿಲ್ಲ, ಒಂಥರ ಕನ್ಫ್ಯೂಷನ್, ಇದನ್ನೇ ಬ್ರೈನ್ ಫಾಗ್ ಅಂತ ಕರೆಯೋದು. ಇಂಥ ಅನುಭವ ಆಗ್ತಿದ್ಯಾ?
ನೋಡಿ, ಈ ಸುಸ್ತು, ಕೈಕಾಲ್ ಜುಮ್ಮೆನ್ನೋದು, ಮರುವು ಇವೆಲ್ಲ ಬೇರೆ ಬೇರೆ ಸಮಸ್ಯೆಗಳ ಥರ ಕಾಣಿಸಬಹುದು. ಆದ್ರೆ ಇವೆಲ್ಲದರ ಹಿಂದೆ ಒಂದೇ ಒಂದು ಮೂಲ ಕಾರಣ ಇರಬಹುದು. ಅದುವೇ ನಮ್ಮ ದೇಹದಲ್ಲಿ ವಿಟಮಿನ್ B12 ಕೊರತೆ.
ಹಾಗಾದ್ರೆ ಈ ಸಮಸ್ಯೆ ಎಷ್ಟು ದೊಡ್ಡದು ಅಂತ ಯೋಚನೆ ಮಾಡ್ತಿದ್ದೀರಾ? ಕೇಳಿದ್ರೆ ಶಾಕ್ ಆಗುತ್ತೆ. ಸ್ಟಡೀಸ್ ಪ್ರಕಾರ ನಮ್ಮ ಭಾರತದ ಜನಸಂಖ್ಯೆಯಲ್ಲಿ ಸುಮಾರು 47%, ಅಂದ್ರೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನರಲ್ಲಿ ವಿಟಮಿನ್ B12 ಕೊರತೆ ಇದೆಯಂತೆ. ಇದು ನಿಜಕ್ಕೂ ಒಂದು ಸೀರಿಯಸ್ ವಿಷಯ ಅಲ್ವಾ?
ಏನೆಲ್ಲ ಆಗ್ಬೋದು ಅಂತ ನೋಡೋಣ ಬನ್ನಿ. ಅನೀಮಿಯಾ ಅಂದ್ರೆ ರಕ್ತಹೀನತೆ, ನರಗಳಿಗೆ ಡ್ಯಾಮೇಜ್, ಬ್ಯಾಲೆನ್ಸ್ ತಪ್ಪೋದು, ಮೈಯಲ್ಲಿ ಶಕ್ತಿ ಇಲ್ಲದ ಹಾಗೆ ಆಗೋದು. ಅಷ್ಟೇ ಅಲ್ಲ, ಡಿಪ್ರೆಷನ್ ಅಂದ್ರೆ ಖಿನ್ನತೆ ಮತ್ತು ಮರಿವಿನಂತಹ ಗಂಭೀರ ಸಮಸ್ಯೆಗಳಿಗೂ ಇದು ಕಾರಣ ಆಗ್ಬೋದು. ನೋಡಿ, ಲಕ್ಷಣಗಳು ಎಷ್ಟೊಂದು ರೀತಿವೆ ಅಲ್ವಾ? ಅದಕ್ಕೆ ಇದನ್ನ ಪತ್ತೆ ಮಾಡೋದು ಕೂಡ ಕೆಲವೊಮ್ಮೆ ಕಷ್ಟ ಆಗತ್ತೆ.
ಒಂದು ಮೆಡಿಕಲ್ ಜರ್ನಲ್ನಲ್ಲೂ ಇದನ್ನೇ ಹೇಳ್ತಾರೆ. ಇದರ ಲಕ್ಷಣಗಳು ಎಷ್ಟು ವಿವಿಧವಾಗಿ ಇರುತ್ತೆ ಅಂದ್ರೆ ಇದು ದೇಹದ ಎಲ್ಲಾ ಭಾಗಗಳ ಮೇಲೂ ಪರಿಣಾಮ ಬೀರುತ್ತೆ. ಎಷ್ಟೋ ಸಲ ಇದು ಹೊರಗೆ ಕಾಣಿಸೋದಿಲ್ಲ. ಅದಕ್ಕೆ ಡಾಕ್ಟರ್ಸ್ಗೂ ಕೂಡ ಕೆಲವೊಮ್ಮೆ ಇದೇ ಮೂಲ ಕಾರಣ ಅಂತ ಕಂಡುಹಿಡಿಯೋದು ಸ್ವಲ್ಪ ಲೇಟ್ ಆಗಬಹುದು.
ಸರಿ, ಹಾಗಾದ್ರೆ ನಮ್ಮ ದೇಶದಲ್ಲಿ, ಅದರಲ್ಲೂ ಭಾರತದಲ್ಲಿ ಯಾಕೆ ಇಷ್ಟೊಂದು ಜನರಿಗೆ ಈ B12 ಕೊರತೆ ಇದೆ? ಯಾಕಿದು ಇಷ್ಟು ಕಾಮನ್? ಮುಖ್ಯವಾದ ಉತ್ತರ ನಮ್ಮ ಊಟದ ತಟ್ಟೆಯಲ್ಲೇ ಇದೆ.
ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯವನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಮ್ಮ ಬಾಡಿ ಇದೆಯಲ್ಲ, ಅದು ವಿಟಮಿನ್ B12 ಅನ್ನ ತಾನಾಗೇ ತಯಾರಿ ಮಾಡ್ಕೊಳ್ಳಲ್ಲ. ನೋ ಚಾನ್ಸೇ ಇಲ್ಲ. ಸೊ ನಾವು ತಿನ್ನೋ ಊಟದಿಂದಾನೇ ಅದನ್ನ ಪಡ್ಕೋಬೇಕು, ಬೇರೆ ದಾರಿನೇ ಇಲ್ಲ.
ಹಾಗಾದ್ರೆ ಯಾವ ಊಟದಲ್ಲಿ ಸಿಗುತ್ತೆ ಇದು? ನೋಡಿ, ಮುಖ್ಯವಾಗಿ ಪ್ರಾಣಿಜನ್ಯ ಆಹಾರಗಳಲ್ಲಿ, ಅಂದ್ರೆ ಮಾಂಸ, ಮೀನು, ಮೊಟ್ಟೆ ಮತ್ತೆ ಹಾಲು ಮೊಸರಿನಂತಹ ಡೈರಿ ಪ್ರಾಡಕ್ಟ್ಸಲ್ಲಿ ಇದು ಜಾಸ್ತಿ ಇರುತ್ತೆ. ಆದ್ರೆ ನಾವು ತಿನ್ನೋ ತರಕಾರಿಗಳು, ಹಣ್ಣುಗಳು, ಕಾಳುಬೇಳೆಗಳಲ್ಲಿ ಇದು ಆಲ್ಮೋಸ್ಟ್ ಇಲ್ಲವೇ ಇಲ್ಲ ಅಂತಾನೆ ಹೇಳ್ಬೋದು.
ನಮ್ಮ ದೇಶದಲ್ಲಿ ಸಸ್ಯಾಹಾರ ಪದ್ಧತಿ ಅನ್ನೋದು ತುಂಬಾ ಸಾಮಾನ್ಯ, ನಮ್ಮ ಸಂಸ್ಕೃತಿಯ ಭಾಗ. ಇದೇ ಮುಖ್ಯ ಕಾರಣ ನಾವು ಸರಿಯಾಗಿ ಗಮನ ಕೊಡದೇ ಇದ್ರೆ ಈ B12 ಕೊರತೆ ಅನ್ನೋದು ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡೋಕೆ.
ಓಕೆ, ಇಷ್ಟೆಲ್ಲ ಕೇಳಿ ಟೆನ್ಷನ್ ಆಗ್ಬೇಡಿ. ಯಾಕೆಂದ್ರೆ ಒಂದು ಗುಡ್ ನ್ಯೂಸ್ ಇದೆ. ಈ ವಿಟಮಿನ್ B12 ಕೊರತೆಯನ್ನ ಸರಿಪಡಿಸೋದು ಅಷ್ಟೇನೂ ಕಷ್ಟ ಅಲ್ಲ. ಇದಕ್ಕೆ ತುಂಬಾನೇ ಸಿಂಪಲ್ ಆದ ದಾರಿಗಳಿದೆ. ಇದು ಕಂಪ್ಲೀಟ್ ಆಗಿ ಸರಿ ಮಾಡಬಹುದಾದ ಒಂದು ಸಮಸ್ಯೆ.
ನಾವು ಏನ್ ಮಾಡ್ಬೋದು? Very simple. ಮಾಂಸಾಹಾರ ಸೇವಿಸೋರಾದ್ರೆ ನಿಯಮಿತವಾಗಿ ಮೀನು, ಚಿಕನ್, ದಿನಕ್ಕೊಂದು ಎರಡು ಮೊಟ್ಟೆ ಅಥವಾ ಒಂದು ಗ್ಲಾಸ್ ಹಾಲು ಕುಡಿದ್ರೆ ಸಾಕಾಗತ್ತೆ. ಇನ್ನು ಸಸ್ಯಾಹಾರಿಗಳಾಗಿದ್ರೆ ಹಾಲು, ಪನೀರ್, ಮೊಸರಂತಹ ಡೈರಿ ಪ್ರಾಡಕ್ಟ್ಸ್ ಮೇಲೆ ಹೆಚ್ಚು ಗಮನ ಕೊಡಬೇಕು. ಕೆಲವೊಮ್ಮೆ ಫೋರ್ಟಿಫೈಡ್ ಸೀರಿಯಲ್ಸ್, ಅಂದ್ರೆ ಪೋಷಕಾಂಶಗಳನ್ನು ಸೇರಿಸಿದ ಧಾನ್ಯಗಳು ಕೂಡ ಸಹಾಯ ಮಾಡುತ್ತೆ. ಒಂದು ವೇಳೆ ಕೊರತೆ ಜಾಸ್ತಿನೇ ಇದ್ರೆ ಅಥವಾ ಕಟ್ಟುನಿಟ್ಟಿನ ವೀಗನ್ ಡೈಟ್ ಪಾಲಿಸ್ತಾ ಇದ್ರೆ, ಡಾಕ್ಟರ್ ಸಲಹೆ ಮೇರೆಗೆ B12 supplements ತಗೊಳ್ಳೋದು ಒಂದು ಸರಳವಾದ ಪರಿಹಾರ.
ಸರಿ, ಹಾಗಾದ್ರೆ ಈ ಎಲ್ಲಾದ್ರಿಂದ ನಾವು ಕಲಿಬೇಕಾದ ಮುಖ್ಯವಾದ ಪಾಠ ಏನು? What's the key takeaway? ಒಂದಂತೂ ಸ್ಪಷ್ಟ, ವಿಟಮಿನ್ B12 ಕೊರತೆ ಅನ್ನೋದು ಸಾಮಾನ್ಯ. ಆದ್ರೆ ನಾವದನ್ನ ಗಂಭೀರವಾಗಿ ತಗೋಬೇಕು. ಯಾಕಂದ್ರೆ ಇದು ಬೇರೆ ಬೇರೆ ರೋಗಗಳ ಲಕ್ಷಣಗಳ ಹಾಗೆ ಕಾಣಿಸ್ಬೋದು. ಆದ್ರೆ ಇದನ್ನ ತಡೆಗಟ್ಬೋದು ಮತ್ತು ಇದಕ್ಕೆ ಟ್ರೀಟ್ಮೆಂಟ್ ಕೂಡ ಇದೆ. ಮುಖ್ಯವಾಗಿ ನಮ್ಮ ದೇಹ ಹೇಳೋದನ್ನ ನಾವು ಕೇಳ್ಬೇಕು.
ನಮ್ಮ ದೇಹ ನಮಗೇನಾದ್ರೂ ಸೈಲೆಂಟ್ ಸಿಗ್ನಲ್ ಕಳಿಸ್ತಿದೀಯಾ ಅನ್ನೋ ಪ್ರಶ್ನೆ ನಮ್ಮನ್ನು ನಾವು ಕೇಳ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ನಮ್ಮ ಆಹಾರದ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಈ ಚಿಕ್ಕಪುಟ್ಟ ಸಂಕೇತಗಳನ್ನ ಗುರ್ತಿಸೋದೇ ಉತ್ತಮ ಆರೋಗ್ಯ ಮತ್ತು ಹೆಚ್ಚು ಎನರ್ಜಿಯ ಕಡೆಗಿನ ನಮ್ಮ ಮೊದಲ ಹೆಜ್ಜೆ.